ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನಲ್ಲಿ ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರರಂದು ಬೆಳಗ್ಗೆ ಹತ್ತರಿಂದ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ರಾಜೀನಾಮೆಗೆ ಒತ್ತಾಯಿಸಿ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದಿಂದ ಹಾಗೂ ವಿವಿಧ ಸಂಘಟನೆಗಳಿಂದ ಕಂಪ್ಲಿ ಬಂದ್ಗೆ ಕರೆ ಕೊಟ್ಟು ಪಟ್ಟಣದ ಸಂತೆ ಮಾರುಕಟ್ಟೆನಿಂದ ಮುಖ್ಯ ಬೀದಿಗಳಲ್ಲಿ ಘೋಷಣೆಗಳನ್ನ ಕೂಗುತ್ತಾ ನೀಲಿ ಬಾವುಟಗಳೊಂದಿಗೆ ಮೆರವಣಿಗೆ ಹಳೆ ಬಸ್ ನಿಲ್ದಾಣದ ಹತ್ತಿರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದವರೆಗೂ ಮುಟ್ಟಿತು. ಈ ಮೆರವಣಿಗೆಯಲ್ಲಿ ಕಂಪ್ಲಿ ಶಾಸಕ ಗಣೇಶ್, ಮುಸ್ಲಿಂ ಬಾಂಧವರು ಭಾಗವಹಿಸಿದ್ರು. ಪೊಲೀಸ್ ಬಿಗಿ ಬಂದೋಬಸ್ತ್ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿತ್ತು. ಅಂಬೇಡ್ಕರ್ ಸರ್ಕಲ್ನಲ್ಲಿ ಸಮಾವೇಶ. ದಲಿತ ಮುಖಂಡ ಜಿ ರಾಮಣ್ಣ ಹೇಳಿಕೆ, ಅಮಿತ್ ಶಾ ಅವರು ಈ ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು, ಸಂಪುಟ ಸ್ಥಾನದಿಂದ ಕೆಳಗಿಳಿಯಬೇಕು ಎಂದು ತಿಳಿಸಿದರು. ದಲಿತ ಮುಖಂಡ ಡಾಕ್ಟರ್ ಎಸಿ ದಾನಪ್ಪ ಅಮಿತ್ ಶಾ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಎಂದು ತಿಳಿಸಿದರು. ರವಿ ಮನ್ನೂರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವ ಬದಲು ಭಗವಾನ್ ರವರನ್ನ ಧ್ಯಾನಿಸಿದ್ರೆ ಪುಣ್ಯ ಬರುತ್ತದೆ ಎಂದು ನುಡಿದಿದ್ದಾರೆ. ಅದಕ್ಕಾಗಿ ಅಂಬೇಡ್ಕರ್ ಬಗ್ಗೆ ಅವಮಾನವಾಗಿದೆ ಎಂದು ತಿಳಿಸಿದರು. Sachidananda Hiremath, N K S T V four news, Kampli.
ಮತ್ತು ಅಮಿತ್ ಶಾ ವಿರುದ್ಧ ಹೇಳಿಕೆ ಖಂಡಿಸಿ ಕಂಪ್ಲಿ ಬಂದ್ಗೆ ಸಂವಿಧಾನ ಸಂರಕ್ಷಣಾ ಒಕ್ಕೂಟ ವತಿಯಿಂದ ಕರೆ ನೀಡಿದ್ವಿ. ಅದೇ ರೀತಿ ಕಂಪ್ಲಿ ಬಂದ್ ಯಶಸ್ವಿಯಾಗಿದೆ. ಎಲ್ರಿಗೂ, ಪ್ರಗತಿಪರರಿಗೂ ಧನ್ಯವಾದಗಳು ತಿಳಿಸುತ್ತಾ, ಎಲ್ಲ ತಾಲೂಕಿನ ವಿವಿಧ ಸಂಘಟನೆ ಮುಖಂಡರು ಪಕ್ಷಾತೀತವಾಗಿ ಬಂದು, ಸಂಘಟಕರು ಪಕ್ಷಾತೀತವಾಗಿ ಬಂದು ಎಲ್ಲ ರೀತಿಯಿಂದ ಸಹಕರಿಸಿದ್ದು, ಅಂಬೇಡ್ಕರ್ಗೆ ಅವಮಾನ ಖಂಡಿಸಿ ಪ್ರತಿಭಟನೆಯಲ್ಲಿ ಬಂದ್ ಕರೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಕಡೆಯಿಂದ ಜೈ ಭೀಮ್ ವಂದನೆಗಳು. ಇವತ್ತು ರಾಜ್ಯಸಭೆಯಲ್ಲಿ, ಕೇಂದ್ರ ರಾಜ್ಯಸಭೆಯಲ್ಲಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ ಅವಮಾನಕರವಾಗಿ ಹೇಳಿಕೆ ನೀಡಿದ್ದಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಬದಲು ಭಗವಾನ್ ಭಗವಾನ್ ಜ್ಞಾನ ಮಾಡಿದರೆ ನಿಮಗೆ ನೂರು ಜನ್ಮಕ್ಕ ಪುಣ್ಯ ಬರುತ್ತಂತ ಹೇಳಿದ್ದಾರೆ. ಅಮಿತ್ ಶಾ ಅವರೇ, ನೀವು ನಿಮ್ಮ ಭಗವಾನದಿಂದ ಗೃಹ ಮಂತ್ರಿಗಳಾಗಿದ್ದೀರಾ? ಬಾಬಾ ಸಾಹೇಬ್ರ ಸಂವಿಧಾನದ ಅಡಿಯಲ್ಲೇ ನೀವು ಎಲೆಕ್ಷನ್ ನಿಂತ್ಕೊಂಡು ಎಂ ಪಿ ಆಗಿದ್ದೀರಿ, ಗೃಹ ಮಂತ್ರಿನೂ ಆಗಿದ್ದೀರಿ. ಅದು ಬಿಟ್ಬಿಟ್ಟು ನಿನ್ನ ಭಗವಾನ್ ಜ್ಞಾನ ಮಾಡಂತೀಯಲ್ಲ, ನಿನಗೆ ಸರಿ ಅನಿಸ್ತಿದ್ಯಾ? ನಿನ್ನ ಭಗವಾನ್ ರಾಮ ದೀನ ದಲಿತರನ್ನು ತಲತಲಾಂತರವಾಗಿ ಶಿಕ್ಷಣವನ್ನು ವಂಚಿತರಾಗಿ ಮಾಡಿದ್ದಾನೆ. ಗುಡಿ ಗುಂಡಾರದಿಂದ ಹೊರಗಿಟ್ಟಿದ್ದಾರೆ. ದೀನ ದಲಿತರನ್ನು ಅವಮಾನವಾಗಿ ಖಂಡಿಸಿದ್ದಾರೆ.
ಇದನ್ನು ನಿನಗೆ ಗೊತ್ತಿಲ್ಲವೇ? ಯಾತಕ್ಕಾಗಿ ನಿನ್ನ ಭಗವಾನನ ಜಪ ಮಾಡ್ಬೇಕು ನಾವು? ನಮಗೆ ರಕ್ಷಣೆ ಕೊಟ್ಟಿದ್ದು, ನಮಗೆ ಶಿಕ್ಷಣ, ಆರ್ಥಿಕ, ರಾಜಕೀಯವಾಗಿ ಎಲ್ಲ ರಂಗದಲ್ಲಿ ಅಭಿವೃದ್ಧಿಗೊಳಿಸಲು ಮುನ್ನಡೆಯಲು ಸಹಕಾರ ಆಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದಂಥ ಸಂವಿಧಾನ. ನಿನ್ನ ದೇವರಲ್ಲ, ಮಂದಿರ ಅಲ್ಲ, ಅದನ್ನು ಜಪ ಮಾಡುವುದು ನೀನು ಬಿಡು. ನಾವು ಭೀಮನ ಜಪ ಮಾಡ್ತೀವಿ, ನೀನು ಭೀಮನ ಜಪ ಮಾಡು. ನಾವು ಸಂವಿಧಾನ ರಕ್ಷಕರು, ಸಂವಿಧಾನ ಜಪನ ಮಾಡ್ತೀವಿ ಹೊರತು ಯಾವತ್ತೂ ಭಗವಾನದ ಜಪ ಮಾಡೋಕ್ಕಲ್ಲ. ನೀನು ಕೂಡಲೇ ಕ್ಷಮೆ ಯಾಚಿಸ್ಬೇಕು. ನಿನ್ನ ಹೇಳಿಕೆ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಕೂಡಲೇ ರಾಜೀನಾಮೆ ಕೊಡು. ನೈತಿಕತೆ ಉಳಿಸ್ಕೊಂಡು ಈ ಮೂಲಕ ತಿಳಿಸ್ತಾ ಇದ್ದೀವಿ. ಜೈ ಭೀಮ್.
ಕಂಪ್ಲಿಯ ಸಂವಿಧಾನ ಸಂರಕ್ಷಣಾ ಒಕ್ಕೂಟದ ವತಿಯಿಂದ ಇವತ್ತು ಕಂಪ್ಲಿ ಬಂದ್ ಕರೆಯನ್ನ ಯಶಸ್ವಿಯಾಗಿ ನಾವು ಇವತ್ತು ಮಾಡಿದ್ದೇವೆ. ಈ ಮಾಧ್ಯಮಗಳ ಮುಖಾಂತರ ಅಮಿತ್ ಶಾ ಇವರಿಗೆ ನಾವು ಒಂದು ಸಂದೇಶವನ್ನ ಬಹುಜನರಾದ ನಾವು ಕೊಡ್ತಾ ಇದ್ದೇವೆ. ಅಮಿತ್ ಶಾ ಅವರು, ಅಮಿತ್ ಶಾ ಅನುಯಾಯಿಗಳು ಕಿವಿಗೊಟ್ಟು ಕೇಳಿಸ್ಕೋಬೇಕು. ದಯಮಾಡಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಿದ್ರೆ ಫ್ಯಾಷನ್ ಆಗ್ಬಿಟ್ಟಿದೆ ನಿಮಗೆ. ದೇವ್ರ ಹೆಸರು ಹೇಳಿದ್ರೆ ಏಳು ಜನ್ಮ ಪುಣ್ಯ ಸಿಗುತ್ತೆ ಅಂತ ಹೇಳಿ ಮೋಟತೆ ಬಿತ್ತಕ ಪಾರ್ಲಿಮೆಂಟ್ ನಲ್ಲಿ ಹೇಳ್ತದಿ, ನಿನಗೆ ನಾಚಿಕೆ ಆಗೋದಿಲ್ಲ? ನೀನು ಸಂವಿಧಾನದ ಪ್ರಕಾರನೇ ಮಾತಾಡ್ಬೇಕಲ್ಲಿ ಪಾರ್ಲಿಮೆಂಟಿನಲ್ಲಿ. ದೇವರು ಧರ್ಮ ಇದ್ರೆ ನಿನ್ನ ಮನೆಗೆ ಇಟ್ಕೋಬೇಕು. ಒಬ್ಬ ಅಮಿತ್ ಶಾ, ಒಬ್ಬ ಮನುವಾದಿ, ಒಬ್ಬ ಧಾರ್ಮಿಕವಾದಿ, ಒಬ್ಬ ಗಡಿಪಾರು ಆಗಿರ್ತಕ್ಕಂಥ ವ್ಯಕ್ತಿ, ಒಬ್ಬ ಘಟಕ, ಅವರು ನಮ್ಮ ಪ್ರಪಂಚದ ನಾಲೆಡ್ಜ್ ವ್ಯಕ್ತಿ ಆಗಿರ್ತಕ್ಕಂಥ ಅಂಬೇಡ್ಕರ್ ಬಗ್ಗೆ ನೀನ್ ಹಿಂಗ್ ಮಾತಾಡ್ತೀಯ ಅಂತಂದ್ರೆ ನಮಗೆ ಎಷ್ಟು ತೊಂದರೆ ಆಗ್ಬೋದು, ತಕರಾರು ಆಗ್ಬೋದು. ನಿಮಗೆ ದಲಿತರು ಓಟು ಬೇಕಾಗಿಲ್ಲ, ನಿಮಗೆ ನಮ್ಮ ದಲಿತರನ್ನೇ ಜೈ ಶ್ರೀರಾಮ್ ಅಂತ ಕೂಗಿಸ್ತಕ್ಕಂಥ ವ್ಯವಸ್ಥೆನ ನೀವು ತರಬೇಕಂತ ನೋಡ್ತಾ ಇದ್ದೀರಿ, ಆಗೋದಿಲ್ಲ. ಇವತ್ತು ನಾವೆಲ್ಲ ವಿದ್ಯಾವಂತರಾಗ್ತದ್ವಿ. ಅಮಿತ್ ಶಾ ಅವರೇ, ನೀವು ರಾಜೀನಾಮೆ ಕೊಡೋವರೆಗೆ ನಾವು ಬಿಡೋದಿಲ್ಲ. ನಮ್ಮ ದಲಿತ ಸಂಘಟನೆಗಳು ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಪ್ರತಿ ಹಂತ ಹಂತವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ದಲಿತರ ಒಂದು ಪೆಟ್ಟು ಹೆಂಗಿರ್ತಂತ ಇವಾಗ ನೀನು ನೋಡಿಕೆ, ನಮ್ಮನ್ನು ಕೆಣಕಿದ್ದಿ ನೀನು ನೀನು ನೋಡಿಕೆ. ಇನ್ನು ಮೇಲೆ ನಿನಗೆ ಯಾವುದೇ ರೀತಿಯ ಮಿನಿಸ್ಟರ್ ಚಾನ್ಸ್ ಕೂಡ ಕೊಡ್ಲಿಕ್ಕೆ ನಾವು ಸಿದ್ಧರಿಲ್ಲ. ಅದೇ ರೀತಿ ನಮ್ಮ ದಲಿತರ ಓಟ್ಗಳನ್ನ ನೀನು ಅಲ್ಲಿ ಪಡಿಬೇಕಾದ್ರೆ ಈ ಸಲ ನೀನು ಒಬ್ಬ ಪಲ್ಟಿ ಪಲ್ಟಿ ಹೊಡಿಬೇಕಾಗ್ತದೆ ಈ ಸಲ. ನಮ್ಮ ದಲಿತರು ನಿನಗೆ ಅಲ್ಲಿ ಓಟ್ ಹಾಕಲ್ಲ. ನೀನು ನೀನು ಎಲ್ಲಿ ನಿಂದಿರ್ತಿ, ಗಾಂಧಿನಗರನೋ ಇನ್ಯಾವುದೋ ನಗರನೋ, ದಲಿತರು ಓಟ್ ಹಾಕಲ್ಲ. ಈ ನಿಟ್ಟಿನಲ್ಲಿ ಈ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ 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 ಅಮಿತ್ ಶಾಗೆ ಹೇಳ್ತಾ ಇದ್ದೀನಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇದ್ರೆ ನಾವು ಕಂಪ್ಲಿ ಬಂದ್ ಮಾಡಿದ್ದೀವಿ, ಇನ್ನ ಹಂತ ಹಂತವಾಗಿ ಮಾಡ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾವು ಹೇಳಕ್ ಇಷ್ಟಪಡ್ತೀವಿ. ಅದೇ ರೀತಿ ಆ ಪಾರ್ಟಿಯಲ್ಲಿ ಇರ್ತಕ್ಕಂಥ ಕೆಲವು ಈ ಗೋಮುಖ ವ್ಯಾಘ್ರಗಳು ಏನಿದ್ದೀರಿ, ನಾವು ದಲಿತ ನಾಯಕರಂತಂದೇಳಿ ಆ ಪಾರ್ಟಿಯಲ್ಲಿ ನೀವು ಮಿನಿಸ್ಟರ್ಗಳಾಗಿರಿ, ಎಮ್ ಎಲ್ ಎಗಳಾಗಿರಿ, ಎಂ ಪಿಗಳಾಗಿದ್ದೀರಲ್ಲ, ಅದರಲ್ಲಿ ಕೆಲವು ಹೆಸರುಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಗೋವಿಂದರಾಜ್ ಕಾರಜೋಳ್, ಮತ್ತೆ ಚಲವಾದಿ ನಾರಾಯಣ ಸ್ವಾಮಿ, ರಮೇಶ್ ಜಿಗಜಿಣಗಿ, ನಾರಾಯಣ ಸ್ವಾಮಿ ಚಿತ್ರದುರ್ಗ. ಎಲ್ಲಿದ್ದೀರಪ್ಪ ನೀವು? ಅಂಬೇಡ್ಕರ್ ಅವಮಾನ ಆದ್ರೂ ಕೂಡ ನೀವು ಸುಮ್ಮನೆ ಇದ್ದೀರ ಅಂತಂದ್ರೆ ನಿಮ್ಗೆ ಅಧಿಕಾರ ಬೇಕು, ಅಂಬೇಡ್ಕರ್ ಬೇಡಲ್ಲ. ಆಗ್ಲಿ, ಮುಂದಿನ ದಿನಮಾನಗಳಲ್ಲಿ ನಿಮಗೆ ನಿಮಗೆ ಮುಂದಿನ ದಿನಮಾನಗಳು ಇದೇ ದಲಿತರು ನಿಮಗೆ ಪಾಠವನ್ನು ಕಲಿಸ್ತಾರೆ, ನಿಮಗೆ ಮನೆಗೆ ಕಲಿಸ್ತಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲ ದಲಿತರು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. G Ramanna, ex councillor, Kampli.
ಆತ್ಮೀಯ ಬಂಧುಗಳೇ, ಇವತ್ತು ಕಂಪ್ಲಿ ಸಂಪೂರ್ಣ ಬಂದ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಕೇಂದ್ರದ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಭಾರತದ ಹೃದಯ ಭಾಗವಾಗಿರ್ತಕ್ಕಂಥ ಪಾರ್ಲಿಮೆಂಟಿನಲ್ಲಿ ರಾಜ್ಯಸಭೆಯಲ್ಲಿ ಒಂದು ವಿಶೇಷ ಪ್ರಸ್ತಾವನೆ ಮಾಡುತ್ತಾ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅನ್ನುವ ಹೆಸರು ಫ್ಯಾಷನ್ ಆಗಿಬಿಟ್ಟಿದೆ, ನೀವು ಅದ್ರ ಬದಲು ರಾಮನ ಹೆಸರು ಹೇಳಿದರೆ ಏಳು ಏಳು ಜನ್ಮದ ಪುಣ್ಯ ಬರ್ತದೆ ಅಂತಂದು ಹೇಳ್ತಾರ. ಮಾನ್ಯ ಅಮಿತ್ ಶಾ ಅವರೇ, ನಿಮ್ಮ ರಾಮ ಏನ್ ಹೇಳ್ತಾನ? ನಿಮ್ಮ ರಾಮ ಏನ್ ಹೇಳ್ತಾನೆ ಹೇಳ್ರಿ ನನಗೆ. ನಿಮ್ಮ ರಾಮ ಅಜ್ಞಾನದ ಒಂದು ಸಂಕೇತ ಹೇಳ್ತಾನ, ನನ್ನ ಭೀಮ ಜ್ಞಾನದ ಸಂಕೇತ ಹೇಳ್ತಾನ. ನನ್ನ ಭೀಮ ಸರ್ವ ಜನ ಸುಖಿ ಭವ ಅಂತ ಹೇಳ್ತಾರ. ನಿಮ್ಮ ರಾಮ ಅವರು ಬೇರೆ ಇವರು ಬೇರೆ, ಅಸ್ಪೃಶ್ಯರು ವರ್ಣ ಭೇದ ಮಾಡ್ತಾನೆ. ಇದಕ್ಕೆ ನಮಗೆ ನಮಗೆ ಇದಿದೆ. ನೀವು ಈ ದೇಶದ ಸಂವಿಧಾನದ ಅಡಿಯಲ್ಲಿ, ಭಾರತದ ಸಂವಿಧಾನದ ಅಡಿಯಲ್ಲಿ, ಬಾಬಾ ಸಾಹೇಬರು ಬಡ್ಕೊ ಬರ್ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಘೋಷಣೆ ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದೀರಂದ್ರೆ ನಿಮ್ಮ ಮನುವಾದ ಎಷ್ಟಿದೆ? ನಿಮ್ಮ ಮನು ಸಂಸ್ಕೃತಿಯನ್ನು ಈ ದೇಶದಲ್ಲಿ ಜಾರಿ ಮಾಡಿ ಮತ್ತೆ ಈ ಹಿಂದಿತ್ತಲ್ಲ ಪರಿಕೆ ವ್ಯವಸ್ಥೆ, ಮಡಿಕೆ ವ್ಯವಸ್ಥೆ ತರ್ಬೇಕಂತ ಮಾಡಿದ್ದೀರಾ? ಅದು ಸುಳ್ಳು. ನಾವು ಎಚ್ಚೆತ್ತುಕೊಂಡಿದ್ದೇವೆ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ನಾವು ನೂರ ನಲವತ್ತು ಕೋಟಿ ಜನ ನಾವು ಎಚ್ಚೆತ್ತುಕೊಂಡಿದ್ದೇವೆ. ನೀವು ಕೇವಲ ಮೂರು ಪರ್ಸೆಂಟ್ ಇರೋರು ನಮ್ಮನ್ನು ಆಳ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ನಮ್ಮ ದೌರ್ಬಲ್ಯ. ಯಾಕಂತಂದ್ರೆ ಈ ಹಿಂದೆ ದನ ಮೇಸಕ್ಕೆ ಬಂದಿರತಕ್ಕಂಥ ನೀವು ಹಿಂದೆ ಮಧ್ಯಪ್ರಾಂಚಲಿಂದ ದನ ಮೇಸಕ್ಕೆ ಬಂದು ನಮ್ಮ ಹಿರಿಯರಾಗಿರ್ತಕ್ಕಂಥ ಪೂಜ್ಯರ ಹಿರಿಯ ಪೂಜ್ಯರಿಗೆ ಹೆಂಡ ಹೆಣ್ಣು ಸಹ ಒಂದು ಆಸೆ ತೋರಿಸಿ ನಮ್ಮ ದೇಶವನ್ನು ಕಬಳಿಸಿದ್ದೀರಿ. ಈ ಇದೇ ರೀತಿ ನೀವು ಮಾಡಿ ನಮ್ಮ ಅಂಬೇಡ್ಕರ್ರನ್ನು ಕೂಡ ಸಹ ನೀವು ಮುಗಿಸಿದ್ದೀರಿ, ನಮಗೆ ಗೊತ್ತಿದೆ. ಆದ್ರೆ ನೀವು ಈ ಮೋಸದ ಆಟ ನಡೆಯೋದಿಲ್ಲ. ನೀವು ಈ ರೀತಿ ಏನಾದ್ರೂ ಅನ್ಕೊಂಡು ಈ ದೇಶನ ವಿಭಜನೆ ಮಾಡ್ಬೇಕಂತ ಅನ್ಕೊಂಡಿದ್ರೆ ನಿಮ್ಮ ಕನಸಿನ ಮಾತು. ನಾವು ಎಚ್ಚೆತ್ಕೊಂಡಿದ್ದೇವೆ. ನಿಮ್ಮನ್ನ ನಾವು ಓಡಿಸುವ ಮೊದಲೇ ನೀವು ನಿದ್ದಂಗೆ ನಿಮ್ಮ ಮಧ್ಯಪ್ರಾಂತ್ಯಕ್ಕೆ ನೀವು ಹೋಗ್ಬಿಡಿ. ಯಾಕಂದ್ರೆ ನಮ್ಮ ದೇಶ ಇದು ನಮ್ದು, ನಾವು ಮೂಲ ನಿವಾಸಿಗಳು. ಈ ಭಾರತವನ್ನು ಎರಡು ಸಾವಿರದ ಒಂಬೈನೂರು ವರ್ಷಗಳ ಕಾಲದಿಂದಲೂ ಐದು ಸಾವಿರ ವರ್ಷಗಳ ಹಿಂದಿನಿಂದಲೂ ಈ ಭಾರತವನ್ನು ಭರತಖಂಡವಾಗಿ ಆಳ್ತಾ ಇದ್ದಂತ ಈ ನಮ್ಮ ಸಮೃದ್ಧಿ ರಾಷ್ಟ್ರ, ನೀವು ಏನೋ ಒಂದು ಮೋಸದಿಂದ ಬಂದು ನಮ್ಮಲ್ಲಿ ಬಂದು ಇವತ್ತು ದೇಶದ ಚುಕ್ಕಾಣಿ ಹಿಡಿದು ನಮಗೆ ವಂಚನೆ ಮಾಡ್ತಾ ಇದ್ದೀರಿ. ನಮ್ಮ ಭೀಮ ಏನ್ ಹೇಳ್ತದನ, ನಮ್ಮ ಭೀಮ ಶಾಲೆ ಗಂಟೆ ಬಾರಿಸ್ರಿ ಅಂತ ಹೇಳ್ತಾನೆ. ನೀವು ಗುಡಿ ಮುಂದೆ ಗಂಟೆ ಬಾರಿಸಿ ಇನ್ನೊಂದು ಸ್ವಲ್ಪ ಭಿಕ್ಷುಕರನ್ನಾಗಿ ಮಾಡಿ ಅಂತ ಹೇಳ್ತಾನೆ ನಿಮ್ಮ ದೇವರು. ನಿಮ್ಮ ದೇವ್ರು ಏನ್ ಹೇಳ್ತಾನೆ, ರಾಮ ಹಿಂದೆ ನಿಂತ್ಕೊಂಡು ವಾಲಿನ ಕೊಲ್ಲಿಸಿ ಬೆನ್ನಿಗೆ ಚೂರಿ ಹಾಕ್ತಾನ. ನನ್ನ ಭೀಮ ಹಿಂದೆ ಬೆನ್ನಿಗೆ ನಿಂತು ಜ್ಞಾನದ ಸಂಕೇತವನ್ನು ನೀಡ್ತಾನ. ನಿಮ್ಮ ರಾಮ ಏನ್ ಹೇಳ್ತಾನ, ಹೆಂಡತಿಯನ್ನು ಸಂಶಯ ಪಡಿಸಿ ಬೆಂಕಿಗೆ ಸುರಿತಾನ. ಆದ್ರೆ ನಮ್ಮ ಭೀಮ ಜ್ಞಾನದ ಸಂಕೇತವನ್ನು ಹಂಚಿಸಿ ಈ ದೇಶದ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಆ ವಿಧಾನಸಭಾ ಸದಸ್ಯರು, ಮಂತ್ರಿಗಳನ್ನಾಗಿ ಮಾಡ್ತಾನ. ನನ್ನ ಭೀಮಗೂ ನಿನ್ನ ರಾಮನಿಗೂ ನಿನ್ನ ಮನುಸ್ಮೃತಿಗೂ ಲಾಟ್ ಆಫ್ ಡಿಫರೆನ್ಸ್ ಇದೆ ಮಿಸ್ಟರ್ ಅಮಿತ್ ಶಾ ಅವರೇ. ನೀವು ಈ ಆರ್ಯ ಸಂಸ್ಕೃತಿಯನ್ನು ಬಿಡ್ರಿ, ನೀವು ದುಡಿಲಾರದೆ ಬದುಕುವುದನ್ನು ಬಿಡ್ರಿ, ನೀವು ಒಡೆದಾಳುವ ನೀತಿಯನ್ನು ಬಿಡ್ರಿ. ನಾವು ಎಚ್ಚೆತ್ತುಕೊಂಡಿದ್ದೀವಿ, ನಾವು ಈಗಾಗಲೇ ಜಾಗೃತರಾಗಿದ್ದೀವಿ, ನಿಮ್ಮ ಆಟ ನಡೆಯೋದಿಲ್ಲ. ಈಗ ಕೂಡಲೇ ನೀವು ಈ ರಾಜೀನಾಮೆ ಕೊಡಬೇಕು, ತಕ್ಷಣವೇ ಈ ದೇಶದ ಜನತೆ ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದರು ನಾವು ಇನ್ನೂ ಉಗ್ರವಾದಂತ ಹೋರಾಟ ಮಾಡಿ ನಿಮ್ಮನ್ನ ಚೀಮಾರಿ ಮಾಡಿ ಗಡಿಪಾರು ಮಾಡಿಸುವಂತ ವ್ಯವಸ್ಥೆ ದೂರಲ್ಲ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.